ಸ್ನೇಹಿತರು ನಮಸ್ಕಾರ, H B S views ಇನ್ಫೋಗೆ ಸ್ವಾಗತ. ನಾನು ನಿಮ್ಮ ದಿನೇಶ್. ಸಾಮಾನ್ಯವಾಗಿ ಮನುಷ್ಯರು ಮೀನನ್ನ ಕೊಂದು ತಿನ್ನೋದನ್ನ ನಾವೆಲ್ಲರೂ ಕೂಡ ಕೇಳಿರ್ತೀವಿ, ಹಾಗೆ ನೋಡಿರ್ತೀವಿ. ಆದ್ರೆ ಒಂದು ಚಿಕ್ಕ ಮೀನು ಒಬ್ಬ ವ್ಯಕ್ತಿಯ ಸಾವಿಗೆ ಕಾರಣ ಆಗುತ್ತೆ ಅಂತ ಹೇಳಿದ್ರೆ ನಂಬಲಿಕ್ಕಾಗುತ್ತಾ? ಹೌದು, ಇದು ಕಾರವಾರದಲ್ಲಿ ನಡೆದಿರುವಂತಹ ಒಂದು ನಿಜವಾದ ಘಟನೆ. ಬನ್ನಿ, ವಿಷಯ ಏನು ಅಂತ ನೋಡ್ಕೊಂಬರೋಣ. ಸೂಜಿ ಮೀನು ಹೊಟ್ಟೆಗೆ ಚುಚ್ಚಿ ಮೀನುಗಾರನ ಸಾವು, ಕಾರವಾರದ ಹೃದಯ ಕಲಕುವ ನಿಜ ಘಟನೆ. ಸಮುದ್ರ ಕೆಲವೊಮ್ಮೆ ಜೀವನ ಕೊಡುತ್ತೆ, ಕೆಲವೊಮ್ಮೆ ಜೀವನವನ್ನು ಕಸಿದುಕೊಳ್ಳುತ್ತೆ. ಕಾರವಾರದ ಯುವ ಮೀನುಗಾರ ಅಕ್ಷಯ್ಗೆ ಇದು ಬದುಕಿನ ಕೊನೆಯ ಸಮುದ್ರಯಾನವಾಗಿತ್ತು ಅಂತ ಯಾರಿಗೂ ಕೂಡ ಗೊತ್ತಿರಲಿಲ್ಲ. ಅಕ್ಟೋಬರ್ ಹದಿನಾಲ್ಕರ ಬೆಳಿಗ್ಗೆ ಸಮುದ್ರದ ಮೇಲೆ ಮುಸುಕಿನ ಮಂಜು. ಅಕ್ಷಯ್ ಅನಿಲ್ ಮಾಜಾಳಿಕರ್ ಇಪ್ಪತ್ನಾಲ್ಕು ವರ್ಷದ ಹುರಿದುಂಬೆಯಿಂದ ಮೀನುಗಾರಿಕೆ ಮಾಡುವಂತಹ ಯುವಕ. ಆ ದಿನವೂ ಅವನು ಹಳೆಯ ಗೆಳೆಯರ ಜೊತೆ ದೋಣಿಯನ್ನು ಹತ್ತಿದ್ದ. ಆಳ ಸಮುದ್ರದಲ್ಲಿ ಬಲೆ ಬೀಸ್ತಿದ್ದಾಗ ಆಕಸ್ಮಿಕವಾಗಿ ಅಲೆಗಳ ಮಧ್ಯೆ ಮಿನುಗಿದ ಒಂದು ಚುಕ್ಕೆ, ಒಂದು ಚುಕ್ಕೆಯಂತೆಯೇ ಬಂದದ್ದು ಸೂಜಿ ಮೀನು. ಆ ಎಂಟರಿಂದ ಹತ್ತು ಇಂಚಿನ ಸೂಜಿ ಮೀನು ನೀರಿನಿಂದ ಜಿಗಿದು ಬಂದು ಅಕ್ಷಯ್ನ ಹೊಟ್ಟೆಗೆ ಚುಚ್ಚಿತ್ತು. ಒಂದೇ ಕ್ಷಣದಲ್ಲಿ ಜೀವನ ನಿಂತಂತೆ ಆಗಿತ್ತು. ಗಾಯದಿಂದ ರಕ್ತಸ್ರಾವವಾಗ್ತಿದ್ದಂತಹ ಅಕ್ಷಯ್ನನ್ನ ತಕ್ಷಣ ಆಸ್ಪತ್ರೆಗೆ ತಂದು ಸೇರಿಸಲಾಗಿತ್ತು. ವೈದ್ಯರು ಶಸ್ತ್ರಚಿಕಿತ್ಸೆ ಮಾಡಿ ಹೊಲಿಗೆ ಹಾಕಿದ್ರು. ಎರಡು ದಿನಗಳ ಚಿಕಿತ್ಸೆ ಬಳಿಕ ಎಲ್ಲವೂ ಚೆನ್ನಾಗಿದೆ, ಮನೆಗೆ ಹೋಗಬಹುದು ಅಂತ ಹೇಳಿ ಡಿಸ್ಚಾರ್ಜ್ ಮಾಡಿದ್ರು. ಆದರೆ ಜೀವಕ್ಕೆ ಹೊಲಿಗೆ ಹಾಕುವ ಶಕ್ತಿ ಯಾರಿಗಿತ್ತು? ನೋವು ಮತ್ತೆ ಹಿಂತಿರುಗಿತ್ತು. ಅವನ ತಾಯಿ ಕಣ್ಣೀರು ಹಾಕ್ತಾ ಹೇಳ್ತಾ ಇದ್ದಳು, ಡಾಕ್ಟರ್ ಹೇಳಿದ್ರು ಒಳ್ಳೇದಾಗಿದೆ ಅಂತ, ಆದ್ರೆ ಇವನಿಗೆ ನೋವು ಕಡಿಮೆ ಆಗಲಿಲ್ಲ. ಆ ಕ್ಷಣ ಕ್ಷಣವು ಅಕ್ಷಯ್ ಅಸಹನೆಯಿಂದ ತಿರುಗಾಡ್ತಿದ್ದ. ಮತ್ತೆ ಆಸ್ಪತ್ರೆಗೆ ದಾಖಲಿಸಲಾಯಿತು. ಆದರೆ ಈ ಬಾರಿ ಅವನು ಹಿಂದಿರುಗಲಿಲ್ಲ. ಚಿಕಿತ್ಸೆ ಫಲಿಸಲಿಲ್ಲ. ಅಕ್ಷಯ್ನ ಹೃದಯ ಬಡಿತ ನಿಂತಿತ್ತು. ಅಕ್ಷಯ್ ಕುಟುಂಬ ಕಣ್ಣೀರಿನಲ್ಲಿ ಮುಳುಗಿತ್ತು. ಸರಿಯಾದ ಚಿಕಿತ್ಸೆ ನೀಡಿದ್ರೆ ಇವನು ಇವತ್ತಿಗೂ ಜೀವಿಸ್ತಿದ್ದ. ಆಸ್ಪತ್ರೆ ಅಲಕ್ಷ್ಯ ಮಾಡಿದೆ ಅಂತ ವೈದ್ಯರ ವಿರುದ್ಧ ದೂರು ನೀಡಿದ್ರು. ಒಬ್ಬ ತಾಯಿಯ ಕಣ್ಣೀರು, ಒಬ್ಬ ಯುವತಿಯ ಕನಸುಗಳು ಎಲ್ಲವೂ ಸಮುದ್ರದ ಅಲೆಗಳಲ್ಲಿ ಕರಗಿ ಹೋಗಿತ್ತು. ಸೂಜಿ ಮೀನು ಹಿಂದೂ ಮಹಾಸಾಗರದಿಂದ ಪೆಸಿಫಿಕ್ ತನಕ ವ್ಯಾಪಕವಾದ ಚುಪ್ಪು ಮೂಗಿನ ಮೀನು ನೀರಿನಿಂದ ಹಾರಿ ಹಾನಿ ಮಾಡುವ ಸಾಮರ್ಥ್ಯ ಈ ಮೀನುಗಳಿಗೆ ಇದೆ. ಸಮುದ್ರ ಜೀವಶಾಸ್ತ್ರಜ್ಞರು ಎಚ್ಚರಿಕೆ ನೀಡಿದರೂ ಇದು ಅಪರೂಪದ ಘಟನೆ. ಮೀನುಗಾರರು ಈ ಮೀನುಗಳ ಪ್ರದೇಶದ ಬಳಿ ಎಚ್ಚರಿಕೆ ವಹಿಸಬೇಕು. ಮೀನುಗಾರ ನಾಗೇಂದ್ರ ಖಾರ್ವಿ ಈ ತರ ಹೇಳ್ತಾ ಇದ್ರು, ನಾವು ಸೂಜಿ ಮೀನನ್ನ ನೋಡಿದ್ದೇವೆ, ಹಿಡಿದಿದ್ದೇವೆ, ಆದರೆ ಹೀಗೆ ಕಚ್ಚಿ ಮರಣ ಸಂಭವಿಸಿರುವುದು ಇದೇ ಮೊದಲು ಅಂತ ನಾಗೇಂದ್ರ ಖಾರ್ವಿ ನೋವಿನಿಂದ ಹೇಳ್ತಾ ಇದ್ರು. ಮೀನುಗಾರರ ಬದುಕು ಎಂದಿಗೂ ಸುಲಭವಲ್ಲ. ಅವರು ಸಮುದ್ರದಿಂದ ಮೀನನ್ನ ತರ್ತಾರೆ, ಆದರೆ ಕೆಲವೊಮ್ಮೆ ಸಮುದ್ರವೇ ಅವರನ್ನು ನುಂಗುತ್ತೆ. ಅಕ್ಷಯ್ ಸಮುದ್ರದ ಮಗ, ಆದರೆ ಸಮುದ್ರವೇ ಅವನನ್ನು ತಾಯಿಯ ಎದೆಯ ಬದಲಾಗಿ ತನ್ನ ಅಲೆಗಳಲ್ಲಿ ಅಡಗಿಸಿಕೊಂಡಿತ್ತು. ಈ ಘಟನೆ ನಮಗೆ ಸ್ಮರಿಸುತ್ತೆ, ಪ್ರಕೃತಿಯ ಮುಂದೆ ಮಾನವ ಶಕ್ತಿ ಅಲ್ಲ, ಆದರೆ ಅಕ್ಷಯ್ನ ನೆನಪು, ಅವನ ಧೈರ್ಯ, ಅವನ ಸಮುದ್ರದ ಪ್ರೀತಿ ಎಂದೆಂದಿಗೂ ಕಾರವಾರದ ಅಲೆಗಳಲ್ಲಿ ಜೀವಂತವಾಗಿಯೇ ಇರುತ್ತವೆ. ಸಮುದ್ರದ ಅಲೆಗಳು ಮತ್ತೆ ಬರಬಹುದು, ಆದರೆ ಅಕ್ಷಯ್ನ ನಗು ಎಂದಿಗೂ ಮರಳಿ ಬರೋದಿಲ್ಲ. ಪ್ರಕೃತಿಯ ಶಕ್ತಿಯೊಂದಿಗೆ ಬದುಕು ನಡೆಸುವ ಮೀನುಗಾರರಿಗೆ ನಮಸ್ಕಾರ. ಅಕ್ಷಯ್ ಆತ್ಮಕ್ಕೆ ಶಾಂತಿ ಸಿಗಲಿ
ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೊಂದು ಹೊಸ ವಿಷಯದೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.